ಒಂದು ದುರ್ದೈವದ ಘಟನೆ ಈ ರಾಜ್ಯದಲ್ಲಿ ನಡೆದಿದೆ. ಯಾವ ರಾಷ್ಟ್ರದ್ರೋಹಿಗಳು ಇಷ್ಟು ದಿವಸ ಬೀದಿಯಲ್ಲಿ ನಿಂತು ತಮ್ಮ ಹೇಳಿಕೆಗಳನ್ನು ಕೊಡ್ತಾ ಇರತಕ್ಕಂಥ ರಾಷ್ಟ್ರದ್ರೋಹಿಗಳು ಇವತ್ತು ನಮ್ಮ ಮನೆಗೆ ಪ್ರವೇಶ ಮಾಡಿದ್ದಾರೆ. ಯಾವ ಪ್ರಜಾಪ್ರಭುತ್ವದ ದೇಗಲು, ವಿಧಾನಸಭೆ ಇರ್ಬೋದು, ಪಾರ್ಲಿಮೆಂಟ್ ಇರ್ಬೋದು, ನಾವು ಪ್ರಜಾಪ್ರಭುತ್ವದ ದೇಗಲಂತ ನಾವು ಪೂಜೆ ಮಾಡ್ತಾ ಇದ್ದೀವಿ. ಇವತ್ತು ಆ ಪ್ರಜಾಪ್ರಭುತ್ವದ ದೇಗಲಗಳಲ್ಲೇ ಪಾಕಿಸ್ತಾನ್ ಜಿಂದಾಬಾದ್ ಅನ್ನುವಂಥ ದೇಶದ್ರೋಹಿ ಹೇಳಿಕೆಯನ್ನ ಕಾಂಗ್ರೆಸ್ ಕಾರ್ಯಕರ್ತರು ಕೊಡ್ತಿದ್ದಾರೆ. ಇದಕ್ಕೆ ಕಾಂಗ್ರೆಸ್ ನಾಯಕರ ಕುಮ್ಮಕ್ಕಿದೆ. ಯಾಕೆ ಈ ಮಾತನ್ನು ನಾನು ಹೇಳ್ತಾ ಇದ್ದೇನೆ ಅಂತಂದ್ರೆ, ಕಳೆದ 2 ದಿವಸಗಳ ಹಿಂದೆ ನೀವೆಲ್ಲ ಕೇಳಿರ್ಬೇಕು, ಸಂವಿಧಾನದ ಮೇಲೆ ಮಾತನಾಡೋದಕ್ಕೋಸ್ಕರ ಯಾವ ಕಾಶ್ಮೀರ್ ಭಾರತದ ಆಡಳಿತದಲ್ಲಿದೆ, ಆದ್ರೆ ಅದು ಪಾಕಿಸ್ತಾನದ್ದು ಅಂತ ಹೇಳಿಕೆ ನೀಡಿರ್ತಕ್ಕಂಥ ವ್ಯಕ್ತಿಯನ್ನ ನಮ್ಮ ರಾಜ್ಯಕ್ಕೆ ಕರೆಸಿ ಮಾತಾಡ್ಸೋರು ಇದ್ವಿ ಕಾಂಗ್ರೆಸ್ ಸರ್ಕಾರದವರು. ಇವತ್ತು ಇವರು ಪಾಕಿಸ್ತಾನದ ಜೊತೆಗೆ ನಿಂತ್ಕೊಂಡಿದ್ದಾರೆ ಅಂತ ಹೇಳೋದಕ್ಕೆ ನಾನು ಯಾವುದೇ ರೀತಿ ಹಿಂಜರಿಕೆಯನ್ನು ತೋರಿಸೋದಿಲ್ಲ. ನಿನ್ನೆ ಕೂಡ ರಾಜ್ಯಸಭಾ ಸದಸ್ಯರಾಗಿ ಆಯ್ಕೆಯಾಗಿರ್ತಕ್ಕಂಥ ನಾಸಿರ್ ಹುಸೇನ್ ಸಂದರ್ಭದಲ್ಲಿ ಯಾವ ವಿಧಾನಸೌಧದಲ್ಲಿ ಒಳಗಡೆ ಹೋಗ್ಬೇಕಾದ್ರೆ, ಒಬ್ಬ ಸಾಮಾನ್ಯ ಮನುಷ್ಯ ಒಳಗಡೆ ಹೋಗ್ಬೇಕಾದ್ರೆ 108 ಚೆಕಪ್ಗಳನ್ನು ಮಾಡ್ಕೊಂಡು ಒಳಗಡೆ ಹೋಗ್ತಾರೆ, ಪರೀಕ್ಷೆಗಳನ್ನು ಮಾಡಿ ಒಳಗಡೆ ಬಿಡ್ತಾರೆ. ಆದ್ರೆ ನಿನ್ನೆ ನಡೆದಿರ್ತಕ್ಕಂಥ ವಿಧಾನಸೌಧದಲ್ಲಿ ರಾಷ್ಟ್ರದ್ರೋಹಿ ಹೇಳಿಕೆ ನೀಡಿರ್ತಕ್ಕಂಥ ವ್ಯಕ್ತಿ ಯಾರ ಕುಮ್ಮಕ್ಕಿನಿಂದ ವಿಧಾನಸೌಧದಲ್ಲಿ ಭಾಗವಹಿಸಿದ್ದಾನೆ, ಯಾರ ಕುಮ್ಮಕ್ಕಿನಿಂದ ವಿಧಾನಸೌಧ ಒಳಗಡೆ ಬಂದಿದ್ದಾನೆ? ಇದು ನಾಸಿರ್ ಹುಸೇನ್ ರೇ ಇವರನ್ನು ಕರ್ಕೊಂಡು ಬಂದಿದ್ದಾರೆ. ಆದ್ದರಿಂದ ನಾವು ನೇರವಾಗಿ ನಾಸಿರ್ ಹುಸೇನ್ ಹೇಳ್ತಾ ಇದ್ದೇವೆ, ನಾಸಿರ್ ಹುಸೇನ್ ರಾಜೀನಾಮೆ ಕೊಡಿ. ಕಾಂಗ್ರೆಸ್ಸಿನ ಮುಖ್ಯಮಂತ್ರಿಗಳೇ ಮಾನ್ಯ ಸಿದ್ದರಾಮಯ್ಯ ಅವರೇ, ನೀವ್ ಹೇಳ್ತೀರಿ ನಾವು ರಾಷ್ಟ್ರ ಪ್ರೇಮಿಗಳು, ರಾಷ್ಟ್ರದ ಹೃದಯದಲ್ಲಿ ನಮ್ಮ ರಾಷ್ಟ್ರ ಇದೆ ಅಂತ ತಿಳ್ಕೊಂಡು, ನಾನು ನಿಮಗೆ ನೈತಿಕತೆ ಏನಾದ್ರೂ ಇದ್ರೆ ಈ ಕೂಡಲೇ ನಾಸಿರ್ ಹುಸೇನ್ ರಾಜೀನಾಮೆಯನ್ನು ತೆಗೆದುಕೊಳ್ಬೇಕು. ಅದ್ರ ಜೊತೆಗೆ ರಾಷ್ಟ್ರದ್ರೋಹಿ ಕೆಲಸ ಮಾಡಿರ್ತಕ್ಕಂಥ ಎಲ್ಲರನ್ನು ಒದ್ದು ಒಳಗೆ ಹಾಕಿ ಅವರಿಗೆ ತಕ್ಕ ಶಿಕ್ಷೆಯನ್ನು ಮಾಡೋದಕ್ಕೆ ನೀವೇ ಮುಂದಿರ್ಬೇಕು. ನಾನು ಸನ್ಮಾನ್ಯ ಪ್ರಿಯಾಂಕ್ ಖರ್ಗೆ ಅವರನ್ನು ಕೇಳ್ತಿದ್ದೇನೆ, ಎಲ್ಲದರಲ್ಲಿ ಮೂಗು ತುರಿಸಿರ್ತಕ್ಕಂಥ ಪ್ರಿಯಾಂಕ್ ಖರ್ಗೆ ಅವರೇ, ನಿನ್ನಿನಿಂದ ನೀವು ಯಾಕೆ ಮೌನ ವಹಿಸಿದ್ರಿ? ಈ ಒಂದು ಘಟನೆಯ ಮೇಲೆ ನಿಮ್ಮ ಹೇಳಿಕೆ ಏನು? ನೀವು ರಾಷ್ಟ್ರದ್ರೋಹಿಗಳ ಪರವಾಗಿ ಅಥವಾ ರಾಷ್ಟ್ರದ ಪರವಾಗಿ ಅನ್ನೋದನ್ನ ಈ ಸಂದರ್ಭದಲ್ಲಿ ತಿಳಿಸಬೇಕು ಅಂತಕೊಂಡು ನಾನು ಆಗ್ರಹವನ್ನು ಮಾಡ್ತಾ ಇದ್ರೆ, ಆದ್ದರಿಂದ ರಾಷ್ಟ್ರದ್ರೋಹಿ ಘೋಷಣೆ ಕೂಗಿರ್ತಕ್ಕಂಥ ಮತ್ತು ಅದಕ್ಕೆ ಬೆಂಬಲ ನೀಡಿರ್ತಕ್ಕಂಥ ಎಲ್ಲರನ್ನು ಒದ್ದು ಒಳಗಡೆ ಆಗ್ಬೇಕಂತ ಈ ಸಂದರ್ಭದಲ್ಲಿ ನಾನು ಭಾರತೀಯ ಜನತಾ ಯುವ ಮೋರ್ಚಾದಿಂದ ಮನವಿಯನ್ನು ಮಾಡ್ತಾ ಇದ್ದೇನೆ. ಧನ್ಯವಾದಗಳು.